ಹಾಯ್ ಗೆಳೆಯರೇ, Rajaput Blaster ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
ಇನ್ನು ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ. ಈ ವಿಷಯದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಬಗ್ಗೆ ಅಂದರೆ ಸುತ್ತೋಲೆ ಬಂದಿದೆ ದಿನಾಂಕ 5/1/2024ರಂದು. ಅದು ವಿಷಯ ಏನಂದರೆ, 2024ನೇ JEE ಮುಖ್ಯ ಪರೀಕ್ಷೆ ನಡೆಯುತ್ತಿರುವ ಕಾರಣ ದ್ವಿತೀಯ ಪಿಯುಸಿ ಪ್ರಾಯೋಗಿಕ ಪರೀಕ್ಷೆಗಳನ್ನು ಮುಂದೂಡಿಕೆ ಮಾಡುವ ಕುರಿತು ಈ ಸುತ್ತೋಲೆ ಬಂದಿದೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ 2024ರಲ್ಲಿ JEE ಮುಖ್ಯ ಪರೀಕ್ಷೆಯು ದಿನಾಂಕ 24/1/2024ರಿಂದ 1/2/2024ರವರೆಗೆ ನಡೆಯುತ್ತಿದೆ. ಈ ಕಾರಣದಿಂದ JEE ಮುಖ್ಯ ಪರೀಕ್ಷೆಯನ್ನು ತೆಗೆದುಕೊಂಡಿರುವ ವಿದ್ಯಾರ್ಥಿಗಳು JEE ಮುಖ್ಯ ಪರೀಕ್ಷೆ ಬರೆಯಲು ಅನುಕೂಲವಾಗುವಂತೆ ಪ್ರಾಯೋಗಿಕ ಪರೀಕ್ಷೆಯ ವೇಳಾಪಟ್ಟಿಯನ್ನು ಮಂಡಳಿಯು ನಿಗದಿಪಡಿಸಿರುವ ದಿನಾಂಕ 27/1/2024ರಿಂದ 17/2/2024ರೊಳಗೆ ಪರೀಕ್ಷೆಯನ್ನು ನಡೆಸಲು ತಿಳಿಸಿದೆ. ಅಂದರೆ ಪ್ರಾಯೋಗಿಕ ಪರೀಕ್ಷೆ ಮುಂದೂಡಿಸಲಾಗಿದೆ ಅಂತ ಈ ಸುತ್ತೋಲೆಯಲ್ಲಿ ಬಂದಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.